Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸು, ಒಂದು ಒಳ್ಳೆಯ ಮಾಹಿತಿ ಅಂತಲೇ ಸಹ ನಾವು ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಅಂದರೆ ನಾಳೆಯ ದಿನ ಫೆಬ್ರವರಿ ಹನ್ನೆರಡನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ ಇದೆ, ಪೌರ್ಣಮಿ ಇದೆ ಅಲ್ವಾ? ಯಾವತ್ತೊಂದು ದಿನ ಅಂದರೆ ನಾಳೆಯ ದಿನ ನಾವು ನಮ್ಮ ಮನೆಯಲ್ಲಿರುವಂಥ ಹೆಣ್ಣುಮಕ್ಕಳು ಈ ಒಂದು ಚಿಕ್ಕ ಕೆಲಸನ ಮಾಡೋದ್ರಿಂದ ಅಖಂಡ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಹೆಣ್ಮಕ್ಳು ಸ್ವಲ್ಪ ಕೆಲವೊಂದು ವಿಷಯ ಬಗ್ಗೆ, ಕೆಲವೊಂದು ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಮನೆಯಲ್ಲಿ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯೇ ನಂದಗೋಕುಲವಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ಆರ್ಥಿಕ ಸಮಸ್ಯೆ ಅನ್ನೋದನ್ನ ನಾವು ಸಂಪೂರ್ಣವಾಗಿ ಒದೆ ಒಡೆದೋಡಿಸ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ಮಾಘ ಮಾಸದ ಹುಣ್ಣಿಮೆ ಇದೆ ಅಲ್ವಾ? ಇದು ತುಂಬ ತುಂಬಾ ಶಕ್ತಿಯುತವಾದಂಥದ್ದು ಮತ್ತು ತುಂಬ ಅದ್ಭುತವಾದಂತಹ ಒಂದು ಹುಣ್ಣಿಮೆ ಅಂತಲೂ ಸಹ ನಾವು ಹೇಳ್ಬೋದು. ನಾಳೆ ದಿನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಕೆಲಸನ ಅಂದರೆ ಮಾಡ್ಕೊಂಡು ಅಂದರೆ ಈ ಚಿಕ್ಕ ಕೆಲಸಗಳನ್ನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ, ಅಷ್ಟ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಲಕ್ಷ್ಮಿಯ ಅನುಗ್ರಹವಾಗುತ್ತೆ ಮತ್ತು ಅಷ್ಟ ಐಶ್ವರ್ಯನೇ ನಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ನಾನು ಹೇಳ್ಕೊಡುವಂಥ ಈ ಒಂದೇ ಒಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಂಡು ಬನ್ನಿ, ಖಂಡಿತ ಫ್ರೆಂಡ್ಸ್ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಒಡೆದೋಡಿಸ್ಬೋದು ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಮಾರ್ವಾಡಿಗಳು ಸಹ ನಾಳೆಯ ದಿನ ಈ ಒಂದು ಕೆಲಸನ ಮಾಡ್ತಾರಂತೆ. ಹಾಗಾಗಿ ಮಾ ಅಂದರೆ ಮಾರ್ವಾಡಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಹೆಣ್ಮಕ್ಳು ಈ ಚಿಕ್ಕ ಕೆಲಸಗಳನ್ನ ಅವರು ಮಾ ಮನೆಯಲ್ಲಿ ಮಾಡ್ತಾರಂತೆ, ಅದು ನಾಳೆಯ ದಿನವೇ ಮಾಡ್ತಾರಂತೆ. ಹಾಗಾಗಿ ಅವ್ರಿಗೆ ಯಾವ ಒಂದು ಹಣದ ಸಮಸ್ಯೆನೇ ಬರಲ್ಲ, ಅವರು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಚಿಕ್ಕ ಕೆಲಸನ ಯಾವ ರೀತಿ ಮಾಡೋದು ಅನ್ನೋದೇ ಇವತ್ತಿನ ನಮ್ಮ ಟಾಪಿಕ್ಕು. ಆ ಚಿಕ್ಕ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಷ್ಟು ಒಳ್ಳೆಯದಾಗುತ್ತೆ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯೆ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ವಿಷಯಗಳನ್ನ ನಿಮಗೆ ತಿಳಿಸ್ತೀನಿ. ನೀವೆಲ್ಲ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಲುಪಲ್ಲ. ಹಾಗಾಗಿ ದಯವಿಟ್ಟು ನನ್ನ ಎಲ್ಲ ಫ್ಯಾಮಿಲಿಯವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಮಾರ್ವಾಡಿ ಹೆಣ್ಮಕ್ಳು ನಾಳೆಯ ದಿನ ನಾ ಅದ್ಭುತವಾದಂತಹ ದಿನ ನಾಳೆ ಅಲ್ವಾ, ಶಕ್ತಿಶಾಲಿಯಾಗಿರುವಂತಹ ಒಂದು ದಿನ. ಆ ದಿನ ಮಾರ್ವಾಡಿ ಹೆಣ್ಮಕ್ಳು ಮನೆಯಲ್ಲಿ ಯಾವ ಒಂದು ಚಿಕ್ಕ ಚಿಕ್ಕ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಹಣದ ಸಮಸ್ಯೆ ಬರಲ್ಲ, ಆರ್ಥಿಕ ಸಮಸ್ಯೆ ಬರಲ್ಲ ಅಂತ ಅನ್ನೋದನ್ನ ಯಾವ ಒಂದು ಚಿಕ್ಕ ಕೆಲಸನ ಮಾಡಿದ್ರೆ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅದೇ ರೀತಿ ಆ ಚಿಕ್ಕ ಕೆಲಸ ಯಾವುದು ಅಂತ ನಾವು ಸಹ ತಿಳ್ಕೊಂಡು ನಾವು ಸಹ ನಾಳೆ ದಿನ ಮಾಡಿಕೊಂಡು ನಮಗೂ ಸಹ ಇರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಯಾವ ರೀತಿ ಹೋಗಲಾಡಿಸೋದು ಅಂತ ಹೇಳೋದಕ್ಕೆ ನಾನಿವತ್ತು ಹೇಳ್ಕೊಡುವಂತಹ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವು ರೆಮಿಡಿಗಳನ್ನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಮನೆ ಅಂದಮೇಲೆ ಮನೆಯ ಯಜಮಾನ ಎಷ್ಟು ಮುಖ್ಯನೋ ಅದೇ ರೀತಿ ಮನೆಯ ಯಜಮಾನಿಯೂ ಸಹ ಮುಖ್ಯ. ಗಂಡ, ಅತ್ತೆ, ಮಾವ, ಮಕ್ಕಳು, ನಮ್ಮ ಸಂಸಾರ ಅಂತ ಬೆಳಿಗ್ಗೆ ಎದ್ದಾಗಿನಿಂದಲೂ ರಾತ್ರಿ ಮಲಗುವ ತನಕನೂ ತನ್ನ ಕುಟುಂಬದ ರಕ್ಷಣೆಗೆ ರಕ್ಷಣೆಗೆ ಅಂತ ಜೀವನಕ್ಕೇ ಕಷ್ಟಪಡ್ತಾಳೆ. ಅಂಥ ಮನೆಯ ಯಜಮಾನಿ ಈ ಚಿಕ್ಕ ಚಿಕ್ಕ ಕೆಲ ನಿಯಮಗಳನ್ನು ರಾತ್ರಿ ಮಲಗುವ ಮುಂಚೆ ಮಾಡೋದ್ರಿಂದ ಅಖಂಡ ಲಕ್ಷ್ಮಿಯ ಕೃಪೆ ಉಂಟಾಗಿ ಮನೆಯ ಯಜಮಾನಿಯ ಮುಖಾಂತರವಾಗಿ ಅಂದರೆ ದುಡಿಯುವ ಕೈಗಳಿಗೆ ಅದೃಷ್ಟವೇ ಒಲಿದು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮನೆಯ ಯಜಮಾನಿಯ ಮುಖಾಂತರವಾಗಿ ಅಷ್ಟು ಐಶ್ವರ್ಯ ಪ್ರಾಪ್ತಿಯಾಗಲು ಆಗಬೇಕು ಅಂತಂದರೆ ಈಗ ಏನು ಮಾಡಬೇಕು, ಯಾವ ನಿಯಮಗಳನ್ನು ಅನುಸರಿಸಬೇಕು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಕೆಲವೊಂದು ನಿಯಮಗಳನ್ನ ನಾವು ಮನೆಯಲ್ಲಿ ಪಾಲಿಸ್ಕೊಂಡು ಬರೋದ್ರಿಂದ ನಮಗೆ ಅಷ್ಟು ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಅಂತ ಕೆಲವೊಂದು ನಿಯಮಗಳು ಯಾವುದು ಯಾವುದು ಅಂತ ನಾನು ತಿಳಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇ ನಿಯಮ ಬಂದು, ಹಾಂ ಫ್ರೆಂಡ್ಸ್, ಮೊದಲನೇ ಪಾಯಿಂಟ್ ಏನಂತ ಹೇಳಿದ್ರೆ, ಸ್ತ್ರೀಯರು ಮಲಗುವ ಮುನ್ನ ಕರ್ಪೂರವನ್ನು ಹಚ್ಚಿ ಅದರ ಹೊಗೆಯನ್ನು ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಅದರ ಹೊಗೆಯನ್ನು ತೋರಿಸ್ಬೇಕಾಗುತ್ತೆ. ಇದರಿಂದ ಲಕ್ಷ್ಮಿಯ ಕೃಪೆ ಪ್ರಾಪ್ತಿಯಾಗುತ್ತೆ. ಕರ್ಪೂರ ಅಂತ ಅಂದರೆ ನವಗ್ರಹಗಳಲ್ಲಿ ನವಗ್ರಹಗಳಲ್ಲಿ ಶುಕ್ರನಿಗೆ ಸಂಬಂಧಿಸಿದ್ದು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಸಿಗುತ್ತೆ ಅಂತ ಸಹ ನಾವು ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಗಂಡ ಹೆಂಡತಿಯ ನಡುವೆ ಬಾಂಧವ್ಯ ಹೆಚ್ಚಾಗುತ್ತೆ, ಮತ್ತು ಕದನಗಳು ಸಹ ಆದಷ್ಟು ಕಡಿಮೆ ಆಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಎರಡನೇ ಪಾಯಿಂಟ್ ಬಂದು, ಸ್ತ್ರೀ ರಾತ್ರಿ ಮಲಗುವ ಮುಂಚೆ ಮುನ್ನ ಎರಡು ಲವಂಗವನ್ನು ನೀವು ಸುಟ್ಟು ಹಾಕಬೇಕಾಗುತ್ತೆ. ಸುಟ್ಟು ಹಾಕಿದಂತಹ ಆ ಹೊಗೆಯಿಂದ ಆ ಹೊಗೆನ ನೀವು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಮೂಲೆಗಳಿಗೂ ನೀವು ಹೊಗೆನ ತೋರಿಸ್ಕೊಂಡು ಬರೋದ್ರಿಂದ ಲಕ್ಷ್ಮೀ ಕೃಪೆ ನಿಮಗೆ ಸಿಗುತ್ತೆ. ಮತ್ತು ಅದರಲ್ಲಿ ಆರೋಗ್ಯ ಮತ್ತು ಹಣಕಾಸಿನ ಸಮಸ್ಯೆ ಅಂದರೆ ಈ ಒಂದು ಕೆಲಸನ ಮಾಡೋದ್ರಿಂದ ಆರೋಗ್ಯ ಮತ್ತು ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮೂರನೇ ಪಾಯಿಂಟ್ ಬಂದು, ಸ್ತ್ರೀ ರಾತ್ರಿ ಮಲಗುವ ಮುನ್ನ ಹಣೆಗೆ ಸ್ವಲ್ಪ ಕುಂಕುಮನ ಹಾಕೊಂಡು ಮಲ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಲಕ್ಷ್ಮಿಯ ಕೃಪೆ ಅನುಗ್ರಹ ಆ ಒಂದು ಸ್ತ್ರೀಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಈ ರೀತಿ ಹಣೆಗೆ ಹಾಕೊಂಡು ಮಲಗೋದ್ರಿಂದ ಲಕ್ಷ್ಮಿಯ ಕೃಪೆ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು.
ನಾಲ್ಕನೇದಾಗಿ ಉತ್ತರ ದಿಕ್ಕು ಅಂದರೆ ಸಾಕ್ಷಾತ್ ಕುಬೇರನ ದಿಕ್ಕು. ಆದ್ದರಿಂದ ಕುಬೇರನ ಅಂದರೆ ವಿಶೇಷ ಧನಲಾಭಕ್ಕಾಗಿ ಕುಬೇರನ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲು, ಹಣದ ಪ್ರವಾಹ ಪ್ರವಾಹ ಹೆಚ್ಚಾಗಲು, ಸದಾ ಕಾಲ ನಿಮ್ಮ ಮನೆಯಲ್ಲಿ ಹಣ ತುಂಬಿರಲು ನೀವು ಅಂದರೆ ಮನೆಯ ಸ್ತ್ರೀ ರಾತ್ರಿ ಮಲಗುವ ಮುಂಚೆ ನಿಮ್ಮ ಕೈಯಿಂದ ನಿಮ್ಮ ಕೈಯಿಂದ ಸ್ವಲ್ಪ ನೀರನ್ನು ಉತ್ತರದ ದಿಕ್ಕಿಗೆ ಪ್ರೋಕ್ಷಣೆ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಮತ್ತು ಕುಬೇರನ ಒಂದು ಕುಬೇ ಮಾತೆ ಮಹಾಲಕ್ಷ್ಮಿ ಮತ್ತು ಕುಬೇರನ ಒಂದು ಕೃಪೆ ನಿಮ್ಮ ಮೇಲೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನೀವು ಪ್ರೋಕ್ಷ ನೀರನ್ನ ಪ್ರೋಕ್ಷಣೆ ಮಾಡಿರ್ತೀರಲ್ವ, ಪ್ರೋಕ್ಷಣೆ ಮಾಡೋದ್ರಿಂದ ಅಂದರೆ ನೀರಿನಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಜೊತೆಗೆ ನೀವು ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವ್ ಅನ್ನೋ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮಗೆ ಬರೋದ್ರಿಂದ ಗಂಡ ಹೆಂಡತಿಯ ನಡುವೆ ಇರುವಂತಹ ಒಂದು ಕಲಹಗಳು ಸಹ ಬದಲಾಗುತ್ತೆ, ಕಲಹಗಳು ಸಹ ತಡೆಗಟ್ಟುತ್ತೆ ಇದು. ಮತ್ತು ಉತ್ತರ ದಿಕ್ಕಿನಲ್ಲಿ ಕುಬೇರನ ಸ್ಥಾನ ಇರೋದ್ರಿಂದ ಕುಬೇರನಿಗೆ ಒಂದು ವಿಶೇಷ ಸ್ಥಾನವನ್ನು ನಾವು ಕೊಡೋದ್ರಿಂದ ಕುಬೇರನ ಒಂದು ನಮಗೆ ಕೃಪೆ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಕುಬೇರನ ಕುಬೇ ಕುಬೇರನ ಕೃಪೆ ಆ ಮನೆಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇನ್ನು ಐದನೇದಾಗಿ ಹಾಂ ಫ್ರೆಂಡ್ಸ್ ಐದನೇದಾಗಿ ನೈಋತ್ಯ ದಿಕ್ಕನ್ನ ನಾವು ಮನೆಯ ಯಜಮಾನನಿಗೆ ಸಂಬಂಧಪಟ್ಟಿದ ಪಟ್ಟ ಸ್ಥಾನ ಅಂತಲೂ ಸಹ ನಾವು ಕರಿಬೋದು. ಯಾಕೆ ಅಂತಂದರೆ ನೈಋತ್ಯ ದಿಕ್ಕಿನಲ್ಲಿ ನೀವು ಮಲಗುವ ಮುಂಚೆ ನೀವು ಕತ್ತಲೆ ಇರಬಾರ್ದು. ಆದಷ್ಟು ನೈಋತ್ಯ ದಿಕ್ಕಿನಲ್ಲಿ ನಾವು ದೇವ್ರ ಮನೆನ ನಾವು ಮಾಡಿಸ್ಕೊಂಡಿರ್ತೀವಿ ಅಲ್ವಾ, ಆದಷ್ಟು ನೀವು ನೈರ್ ನೈಋತ್ಯ ದಿಕ್ಕಿನಲ್ಲಿರುವಂತಹ ದೇವ್ರ ಮನೆಯಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಕತ್ತಲನ್ನ ಇಡೋಕ್ಕೆ ಹೋಗ್ಬೇಡಿ. ಒಂದು ಬಲ್ಪ್ ಆದ್ರೂ ಸಹ ನೀವು ದೇವ್ರ ಮನೇಲಿ ಹಾಕಿ ಪ್ರತಿ ರಾತ್ರಿ ನೀವು ಅದನ್ನ ಉರಿಸ್ಬೇಕಾಗುತ್ತೆ. ಉರಿಸೋದ್ರಿಂದ ಇಲ್ಲ ಒಂದು ದೇವ್ ದೇವ್ರ ಮುಂದೆ ಒಂದು ದೀಪವನ್ನಾದ್ರೂ ಸಹ ನೀವು ಬೆಳಗೋ ಬೆಳಗೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಿಮಗೆ ಮನೆಗೆ ಬಂದು ಸೇರುತ್ತೆ ಮತ್ತು ಲಕ್ಷ್ಮೀ ಮಾತೆಯ ಒಂದು ಕೃಪೆ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಮನೆಯ ಯಜಮಾನ ಯಜಮಾನಿಗೆ ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಯಜಮಾನನ ಕೈ ಯಜಮಾನನಿಗೆ ಮನೆಯ ಯಜಮಾನನಿಗೆ ಯಾವುದಾದ್ರೂ ಒಂದು ಹಣದ ಸಮಸ್ಯೆ ಬಂದರೂ ಸಹ ಇದರಿಂದ ತುಂಬ ಸುಲಭವಾಗಿ ಪಾರಾಗಕ್ಕೆ ಇದು ಒಂದು ಹೆಲ್ಪ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಆದಷ್ಟು ನೀವು ನೀವು ಈ ಒಂದು ದಿಕ್ಕಿನಲ್ಲಿ ಅಂದರೆ ಈ ಒಂದು ದಿಕ್ಕಿನಲ್ಲಿ ನೀವು ಕತ್ಲೆನೇ ಇಡ್ದೇ ನೀವು ಒಂದು ಬೆಳಕನ್ನು ನೀವು ಬೆಳಗಿಸೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಆರನೇ ಟಿಪ್ ಬಂದು ನಾವು ಪ್ರತಿ ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಆದಷ್ಟು ನಾವು ನಮ್ಮ ಮನೆಯ ಮೇನ್ ಡೋರ್ ಹತ್ರ ಒಂದು ಚಿಕ್ಕ ರಂಗೋಲಿನಾದ್ರೂ ಇಟ್ಕೋಬೇಕಾಗುತ್ತೆ. ಆದಷ್ಟು ನೀವು ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಪದ್ಮ ಪದ್ಮದಳ ರಂಗೋಲಿನ ಇಟ್ಕೊಂಡಿರೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಶುಕ್ರವಾರ ದಿನ ನೀವು ರಾತ್ರಿ ಮಲಗುವ ಮುಂಚೆ ನೀವು ಪದ್ಮ ದಳ ರಂಗೋಲಿನ ನೀವು ಬಾಗಿಲಿಗೆ ಹಾಕಿ ನೀವು ನಂತರ ನೀವು ಮಲಗೋದ್ರಿಂದ ಮಾತೆ ಮಹಾ ಅಂದರೆ ನೈಟ್ ಹೊತ್ತು, ಅಂದರೆ ಶುಕ್ರವಾರ ದಿನ ನೈಟ್ ಹೊತ್ತು ಮಾತೆ ಮಹಾಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತಂತೆ. ಯಾರ ಮನೆ ಬಾಗಿಲಿನಲ್ಲಿ ಪದ್ಮದಳ ರಂಗೋಲಿ ಇರುತ್ತೋ ಆ ಮನೆಗೆ ಲಕ್ಷ್ಮಿಯ ಕಟಾಕ್ಷ ಪ್ರಾಪ್ತಿಯಾಗುತ್ತೆ. ಮತ್ತು ಲಕ್ಷ್ಮಿಯ ಪ ಕಟಾಕ್ಷ ಪ್ರಾಪ್ತಿಯಾದಮೇಲೆ ಆ ಮನೆಯಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ಇರುತ್ತಾ? ಖಂಡಿತ ಮೇನಾಗಿ ಕಾಡುವಂಥದ್ದು ಹಣದ ಸಮಸ್ಯೆ. ಖಂಡಿತ ಹಣದ ಸಮಸ್ಯೆ ಬರಲ್ಲ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಯ ಕೃಪೆ ಆ ಮನೆಗೆ ಸದಾಕಾಲ ಇರುತ್ತೆ. ಹಾಗಾಗಿ ಆದಷ್ಟು ಶುಕ್ರವಾರ ಆಗಿರ್ಬೋದು, ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಾಗಿರ್ಬೋದು, ನೀವು ಆದಷ್ಟು ನೀವು ರಾ ಅಂದರೆ ರಾತ್ರಿಯ ಟೈಮಲ್ಲಿ ನಿಮ್ಮ ಮನೆಯ ಮುಂದೆ ಒಂದು ಪದ್ಮ ದಳ ರಂಗೋಲನ್ನಾದ್ರೂ ಹಾಕಿ ನೀವು ಲಕ್ಷ್ಮಿಯ ಕೃಪೆಗೆ ಪ್ರಾ ಪಾತ್ರರಾಗಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ವಾರಕ್ಕೆ ಒಂದು ಸಲನಾದರೂ ನೀವು ಸಾಸಿವೆ ಎಣ್ಣೆಯಿಂದ ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಒಂದು ಸಾಸಿವೆಯಿಂದನಾದರೂ ಒಂದು ದೀಪವನ್ನು ಬೆಳಗಿಸಿ. ಈ ದೀಪನ ನಾವು ಯಾ ಏನಕ್ಕೆ ಬೆಳಗಿಸ್ತೀವಿ ಬೆಳಗಿಸ್ಬೇಕು ಅಂತಂದರೆ, ಈ ಸಾಸಿವೆ ಎಣ್ಣೆಯಿಂದ ನಾವು ದೀಪವನ್ನು ಬೆಳಗೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮಗೆ ಕೊಡುತ್ತೆ. ಮತ್ತು ನಮ್ಮ ಮನೆಯಲ್ಲಿರುವಂತಹ ದೃಷ್ಟಿದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ಇದೆಲ್ಲವೂ ಸಹ ಅಂದರೆ ನೆಗೆಟಿವ್ ಅಂಶವೆಲ್ಲವನ್ನು ಸಹ ಹೊರಗೆ ತೆಗೆದು ಹಾಕುವಂತಹ ಒಂದು ಶಕ್ತಿ ಸಾಸಿವೆ ಎಣ್ಣೆಯ ದೀಪಕ್ಕೆ ಇದೆ ಅಂತಲೇ ಹೇಳ್ಬೋದು. ಈ ರೀತಿ ನಾವು ಮಾಡೋದ್ರಿಂದ ನಮಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಮತ್ತು ನಮ್ಮ ಹೆಣ್ಮಕ್ಳು ರಾತ್ರಿ ಮಲಗುವ ಮುಂಚೆ ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕೆಲಸನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈಗ ಇದುವರೆಗೆ ನಾನು ರಾತ್ರಿ ಮಲಗುವ ಮುಂಚೆ ನಮ್ಮ ಹೆಣ್ಮಕ್ಳು ಯಾವ ಯಾವ ಒಂದು ಕೆಲಸಗಳನ್ನ ಒಂದು ಒಂದು ಚಿಕ್ಕ ಚಿಕ್ಕ ನಿಯಮಗಳನ್ನ ಪಾಲಿಸ್ಕೊಂಡು ಬರೋದ್ರಿಂದ ನಮಗೆ ಯಾವ ರೀತಿ ನಮಗೆ ಒಳ್ಳೆಯದಾಗುತ್ತೆ ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟೆ. ಆದರೆ ಈಗ ನಾಳೆ ನಾವು ಅಂದರೆ ನಾಳೆಯ ದಿನ ನಮಗೆ ತುಂಬ ಅದ್ಭುತವಾದಂತಹ ದಿನ, ಅದರಲ್ಲೂ ಮಾಘ ಮಾಸದ ಪೌರ್ಣಮಿ ದಿನ ಅಂದರೆ ಹುಣ್ಣಿಮೆ ದಿನ. ಹುಣ್ಣಿಮೆ ಬಂದಿರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸ್ತ್ರೀ ಒಂದು ಚಿಕ್ಕ ಒಂದು ಚಿಕ್ಕದಾದಂತಹ ಒಂದು ಕೆಲಸನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಷ್ಟ ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಮತ್ತು ಕುಬೇರನ ಒಂದು ಯೋಗನೇ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಧನಾಭಿವೃದ್ಧಿ ಆಗುತ್ತೆ, ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ನಿಮಗೆ ಏಳಿಗೆ ಯಶಸ್ಸು ಅನ್ನೋದು ಸಿಗುತ್ತೆ. ಮನೆಯ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಕಾಣ್ತೀರಾ. ನಿಮ್ಮ ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ. ನಿಮ್ಮ ಗಂಡನ ಕೈಯಲ್ಲಿ ಅಂದರೆ ನಾಳೆ ಮಾಡ್ಕೊಳ್ಳುವಂಥ ಈ ಒಂದೇ ಒಂದು ರೆಮಿಡಿಯಿಂದಾಗಿ ನೀವು ನಿಮ್ಮ ಗಂಡನ ಕೈಯಲ್ಲಿ ಸದಾ ಹಣ ನೋಡ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂತಂದರೆ ಈ ಒಂದು ಅಂದರೆ ಈಗ ನಾನು ಹೇಳ್ಕೊಡುವಂಥ ಈ ಕೊನೆ ರೆಮಿಡಿನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಮಿಡಿ ಪ್ರಕಾರವಾಗಿ ಈ ರೆಮಿಡಿನ ನೀವು ನಾಳೆ ದಿನ ಮಾಡೋದ್ರಿಂದ ಖಂಡಿತ ನಿಮಗೆ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿಯೂ ಸಹ ನಿಮಗೆ ಜಯ ಜಯ ಸಿಗುತ್ತೆ. ನವಗ್ರಹಗಳು ಶಾಂತವಾಗ್ತಾರೆ. ಮತ್ತು ಯಾವುದೇ ಒಂದು ನವಗ್ರಹ ದೋಷ, ಜಾತಕ ದೋಷ ಯಾವುದೇ ಒಂದು ಇದ್ರೂ ಸಹ ಈ ಒಂದು ರೆಮಿಡಿಯಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಒಂದು ರೆಮಿಡಿನ ಮಾರ್ವಾಡಿಗಳು ಸಹ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಾಗಿರ್ಬೋದು, ಇಲ್ಲ ನಾಳೆ ಬರುವಂತಹ ಕೆಲವೊಂದು ಅದ್ಭುತ ದಿನಗಳು ಬರುತ್ತಲ್ವಾ ಅಂತ ಅಂದರೆ ನಾಳೆ ಈ ರೀತಿ ಇರುವಂತಹ ಕೆಲವು ಅದ್ಭುತ ದಿನಗಳು ಬರುತ್ತಲ್ವಾ, ಆ ಅದ್ಭುತವಾದಂತಹ ದಿನಗಳಲ್ಲಿ ಸಹ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆ ಅನ್ನೋದು ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಂದು ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳನ್ನ ನಾವು ಸಂಪೂರ್ಣವಾಗಿ ನಿರ್ಮಾಣ ನಿರ್ಮೂಲನ ಮಾಡ್ಕೋಬೇಕು ಅಂತ ಅಂದರೆ ಈಗ ನಾನು ತೋರಿಸ್ಕೊಡುವಂಥ ಈ ರೆಮಿಡಿನ ನೀವು ಪ್ರತಿಯೊಬ್ಬರು ಒಂದ್ಸಲ ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಹೋಗಿ ನಾವು ರೆಮಿಡಿ ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮನೆಯ ಯಜಮಾನಿ ರಾತ್ರಿ ಮಲಗುವ ಮುಂಚೆ ಈ ಒಂದು ಕೆಲಸನ ನೀವು ಈಗ ನಾನು ಹೇಳ್ಕೊಟ್ಟಂತಹ ಇಷ್ಟು ಕೆಲಸಗಳನ್ನ ನೀವು ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ಆದರೆ ಈಗ ನಾನು ತೋರಿಸ್ತಾ ಇರುವಂತಹ ಲಾಸ್ಟ್ ಈ ಒಂದು ನಿಯಮನ ನೀವು ನಾಳೆ ದಿನ ಹುಣ್ಣಿಮೆ ದಿನ ನೀವು ಪಾಲಿಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಸಿಗುತ್ತೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಿರ್ಮೂಲನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯ ಯಜಮಾನಿ ಅಂದರೆ ಈ ಮಾರ್ವಾಡಿಗಳ ಯಜಮಾನಿ ಮನೆಯಲ್ಲಿ ಈ ಒಂದು ಚಿಕ್ಕ ಕೆಲಸನ ಮಾಡ್ತಾರಂತೆ. ಹಾಗಾಗಿ ಈ ಒಂದು ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನಮ್ಮ ಯಜಮಾನಿ ಅಂದರೆ ನಮ್ಮ ಮನೆಯ ಅಂದರೆ ಮನೆಯ ಯಜಮಾನಿ ಅಂದರೆ ನಮ್ಮ ಹೆಣ್ಮಕ್ಳು ನಾಳೆ ದಿನ ರಾತ್ರಿ ಇದೊಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳಿ. ಅದು ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಒಂದು ಗಾಜಿನ ಒಂದು ಗ್ಲಾಸ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ನೀವು ತಗೋಬೇಕಾಗುತ್ತೆ. ನಂತರ ಅಂದರೆ ನೀವು ಇದಕ್ಕೆ ಪ್ಲಾಸ್ಟಿಕ್ ಆಗಿರ್ಬೋದು, ಇಲ್ಲ ಸ್ಟೀಲ್ ಗ್ಲಾಸು ಈ ಥರ ಎಲ್ಲ ತಗೊಳಕ್ಕಾಗಲ್ಲ, ತಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ನೀವು ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಮಗೆ ಗಾಜಿನ ಗ್ಲಾಸೇ ಬೇಕಾಗುತ್ತೆ. ಹಾಗಾಗಿ ಗಾಜಿನ ಗ್ಲಾಸ್ನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ತೆಗೆದುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನಾನು ತೋರಿಸ್ತಾ ಇರುವಂತಹ ಈ ಕಲ್ಲುಪ್ಪನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ನೀವು ರಾತ್ರಿ ಮಲಗುವ ಮುಂಚೆ ಈ ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ಆದಷ್ಟು ನೀವು ಇದನ್ನು ಗುಟ್ಟಾಗಿ ಮಾಡಬೇಕಾಗುತ್ತೆ. ಇದು ಯಾರಿಗೂ ಗೊತ್ತಾಗಬಾರ್ದು, ಆ ರೀತಿಯಲ್ಲಿ ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಒಂದು ಗ್ಲಾಸ್ ನೀರು ತಗೊಂಡು ನೆಕ್ಸ್ಟ್ ಕಲ್ಲುಪ್ಪನ್ನ ತೆಗೆದುಕೊಂಡು ನೀವು ಈ ಕಲ್ಲುಪ್ಪನ್ನ ನೀವು ಒಂದು ಮುಷ್ಟಿಯಷ್ಟು ಈ ರೀತಿ ಕೈಯಲ್ಲಿ ತೆಗೆದುಕೊಂಡು ನಿಮ್ಮ ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟನ್ನು ಈ ಗ್ಲಾ ಅಂದರೆ ಈ ನೀರಿನ ಗ್ಲಾಸ್ಗೆ ನೀವು ಹಾಕಬೇಕಾಗುತ್ತೆ. ಅಂದರೆ ಈ ಕಲ್ಲುಪ್ಪನ್ನ ಹಾಕಬೇಕಾಗುತ್ತೆ. ನಂತರ ಇದಕ್ಕೆ ನೀವು ನಿಮಗೆ ನೀವು ಸ್ವಲ್ಪ ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಹ ಈ ಒಂದು ಗ್ಲಾಸ್ ನೀರಿಗೆ ಹಾಕಬೇಕಾಗುತ್ತೆ. ಈ ರೀತಿ ಹಾಕಿ ನೀವು ನಂತರ ಈ ಒಂದು ಗ್ಲಾಸ್ನ ನೀವು ಏನು ಮಾಡಬೇಕು ಅಂತಂದರೆ, ಎಲ್ಲರೂ ಮಲಗಿದ ನಂತರ ನೀವು ಒಬ್ಬರೇ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಈ ಒಂದು ಗ್ಲಾಸ್ಗೆ ಇದೆಲ್ಲವನ್ನು ಹಾಕಿದ ನಂತರ ನೀವು ನಿಮ್ಮ ದೇವ್ರ ಮನೆ ಹತ್ರ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕೂತ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡಿ, ನಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡಿ, ನಮಗೆ ಅಷ್ಟೇ ಐಶ್ವರ್ಯನೇ ಪ್ರಾಪ್ತಿಯಾಗುವಂತೆ ಮಾಡಿ ಅಂತ ಹೇಳಿ ನಿಮ್ಮ ಸಮಸ್ಯೆ, ನಿಮ್ಮ ಸಂಕಲ್ಪ ಏನಿರುತ್ತೋ ನಿಮಗೆ ಗೊತ್ತಿರುತ್ತಲ್ವ, ಅದನ್ನ ಕೇಳಿಕೊಂಡು ನೀವು ನಂತರ ನೀವು ಇದನ್ನು ತಗೊಂಡೋಗಿ ನೀವು ಮೂಲೆ ಮೂಲೆಗಳಿಂದಲೂ ಸಹ ನೀವು ಈ ರೀತಿಯಲ್ಲಿ ನೀವು ಇಳಿ ತೆಗಿಬೇಕಾಗುತ್ತೆ. ಈ ರೀತಿಯಲ್ಲಿ ಮೂಲೆ ಮೂಲೆಗಳಿಂದ ಸಹ ಇಳಿ ತೆಗೆದು ನಂತರ ಇದನ್ನ ತಗೊಂಡೋಗಿ ಯಾವುದಾದರೂ ಒಂದು ಮೂಲೆಯಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಯಾವುದೋ ನೀವು ಬೆಡ್ರೂಮಲ್ಲಿ ಇಟ್ಕೋತೀರಾ, ಬೆಡ್ರೂಮಲ್ಲಾದರೂ ಇಟ್ಕೊಳ್ಳಿ, ಅಡುಗೆ ಮನೇಲಿ ಇಡ್ತೀರಾ ಅಡುಗೆ ಮನೇಲಾದರೂ ಇಡಿ, ಇಲ್ಲ ನೀವು ಹಾಲಲ್ಲಿ ಇಡ್ತೀವಿ ಅಂತಂದರೆ ಹಾಲಲ್ಲಾದರೂ ಇಟ್ಕೋಬೋದು. ಯಾವುದಾದರೂ ಒಂದು ಮೂಲೆಯಲ್ಲಿ ನೀವು ಇಡೀ ತೆಗೆದುಕೊಂಡು, ಅದೇ ಫುಲ್ಲು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಮೂಲೆಗಳಿಗೂ ಹೋಗಿ ಇಡೀ ತಗೋಬೇಕಾಗುತ್ತೆ. ತೆಗೆದುಕೊಂಡು ನೀವು ನಂತರ ಇದನ್ನ ಯಾವುದಾದ್ರೂ ಒಂದು ಮೂಲೆಗೆ ತೆಗೆದುಕೊಂಡೋಗಿ ನೀವು ಇಟ್ಬಿಡ್ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ, ಇದಕ್ಕೆ ನಾನು ಅರಿಶಿನ ಕುಂಕುಮ ಹಾಕಿಲ್ಲ ಅಂತ ಹೇಳಿ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕೆಂದರೆ ಅರಿಶಿನ ಕುಂಕುಮಕ್ಕೆ ಅಷ್ಟೇ ಒಂದು ಪ್ರಾಮುಖ್ಯತೆ ಕೊಡ್ತೀವಿ ನಾವು ಅಲ್ವಾ, ಅಷ್ಟೇ ಒಂದು ಅದರಲ್ಲೂ ಶಕ್ತಿ ಇದೆ. ಹಾಗಾಗಿ ನೀರಿನಲ್ಲಿ ಎಷ್ಟು ಶಕ್ತಿ ಇದೋ ಅದೇ ರೀತಿ ಅರಿಶಿನ ಕುಂಕುಮಕ್ಕೂ ಸಹ ತುಂಬಾ ಶಕ್ತಿ ಇದೆ. ಹಾಗಾಗಿ ಅರಿಶಿನ ಕುಂಕುಮನ ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಅರಿಶಿನ ಕುಂಕುಮನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಆಗ ನೀರು ಕಲರ್ ಆಗುತ್ತಲ್ವ, ಈ ನೀರಿನಿಂದ ಎಲ್ಲ ನಿಮ್ಮ ಮನೆಯಲ್ಲಿರುವ ಎಲ್ಲ ಮೂಲೆಗಳಿಗೂ ದೃಷ್ಟಿ ತೆಗೆದು ನಂತರ ಇದನ್ನ ತಗೊಂಡೋಗಿ ನೀವು ಯಾವುದಾದರೂ ಒಂದು ಮೂಲೆಯಲ್ಲಿ ಇಟ್ಬಿಡ್ಬೇಕು. ಅಂದರೆ ದೇವ್ರ ಮನೆ ಮತ್ತು ವಾಶ್ರೂಮ್ ಬಿಟ್ಟು ನೀವು ಇನ್ನು ಯಾವುದಾದ್ರೂ ಮೂಲೆಯಲ್ಲಿ ತಗೊಂಡೋಗಿ ಈ ಗ್ಲಾಸ್ನ ಆ ಮೂಲೆಯಲ್ಲಿ ಇಟ್ಬಿಡ್ಬೇಕಾಗುತ್ತೆ. ಇಟ್ಟಿದ ನಂತರ ನೀವು ಇದನ್ನ ನೀವು ಮೂರು ದಿನ ಇದು ಯಾರ ಕಣ್ಣಿಗೂ ನಿಮ್ಮ ಮನೇಲಿರುವಂಥ ಯಾರ ಕಣ್ಣಿಗೂ ಸಹ ಬೀಳಕ್ಕೆ ಹೋಗ್ಬಾರ್ದು. ಇದು ನೀವು ಮಾಡಿರೋದು ಗೊತ್ತಾಗಬಾರ್ದು, ಇದು ಯಾರ ಕಣ್ಣಿಗೂ ಸಹ ಬೀಳಕ್ಕೆ ಹೋಗ್ಬ ಹೋಗ್ಬಾರ್ದು. ಮೂರು ದಿನ ಮೂರು ದಿನ ಕಳೆದ ನಂತರ ನೆಕ್ಸ್ಟು ಇದನ್ನ ನೀವು ಬೆಳಿಗ್ಗೆನೇ ಎದ್ದು ನೀವು ಏನು ಮಾಡೋಕೆ ಏನು ಮಾಡಬೇಕು ಅಂದರೆ, ಬೆಳಿಗ್ಗೆನೇ ನಿಮ್ಮ ಮನೆಯಲ್ಲಿ ಎಲ್ಲರೂ ಎದ್ದೇಳೋಕೆ ಮುಂಚೆ ನೀವೇ ಫಸ್ಟ್ ಎದ್ದು ನೀವು ಈ ನೀರನ್ನ ತೆಗೆದುಕೊಂಡು ಹೋಗಿ ನೀವು ನೀವು ಸಿಂಕ್ಗಾದರೂ ಹಾಕ್ಬಿಡ್ಬೋದು, ಇಲ್ಲ ಯಾವುದಾದ್ರೂ ನಿರ್ಜನ ಪ್ರದೇಶಕ್ಕಾದರೂ ನೀವು ಚೆಲ್ಬಿಡ್ಬೋದು. ಈ ರೀತಿ ನೀವು ಮಾಡಿ ಫ್ರೆಂಡ್ಸ್. ಅಂದರೆ ನಾಳೆಯ ದಿನವೇ ಮಾಡಬೇಕಾಗುತ್ತೆ ಇದನ್ನ. ಅಂದರೆ ನಾಳೆಯ ದಿನ ಅಮಾವಾಸ್ಯೆ ಹುಣ್ಣಿಮೆ, ನಾಳೆ ತುಂಬ ತುಂಬಾ ಅದ್ಭುತವಾದ ದಿನ, ಶಕ್ತಿಯುತವಾದ ದಿನ ನಾಳೆ. ಹಾಗಾಗಿ ನಾಳೆಯ ದಿನವೇ ಇದನ್ನ ನೀವು ಮಾಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೂರಕ್ಕೆ ನೂರರಷ್ಟು ಅಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಸಮಸ್ಯೆ ಯಾವುದೇ ಇದ್ದರೂ, ದಟ್ಟ ದಾರಿದ್ರ್ಯತೆ ಅನ್ನೋದಿದ್ರು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಈ ಒಂದು ರೆಮಿಡಿಯಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಾನಂತೂ ನಾಳೆ ನಾಳೆ ದಿನ ಇದನ್ನ ಮಾಡೇ ಮಾಡ್ತೀನಿ. ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಇದನ್ನೆಲ್ಲ ಮಾಡೇ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದನ್ನೆಲ್ಲ ಮಾಡಿ. ನೀವು ಸಹ ಇದರ ಒಂದು ಪವರ್ಫುಲ್ ಆದಂತಹ ಇದು ಇದರಿಂದ ಎಷ್ಟು ಶಕ್ತಿ ಇದೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೋಡಿ. ಮೂರು ದಿನದಲ್ಲೇ ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ.
ಮೂರು ದಿನದಲ್ಲೇ ನಿಮ್ಮ ರಿಸಲ್ಟ್ನ ತಿಳ್ಕೊಂಡು ಯಾವುದೇ ಒಂದು ಹಣದ ಸಂಕಷ್ಟ ಇರಲಿ, ಯಾವುದೇ ಒಂದು ಸಮಸ್ಯೆ ಇರಲಿ, ಸಾಲದ ಒತ್ತಡ ಕಡಿಮೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಕಡಿಮೆ ಆಗುತ್ತೆ, ಹಣ ಅಭಿವೃದ್ಧಿ ಆಗುತ್ತೆ. ಮತ್ತು ಯಾವುದೇ ಒಂದು ದೃಷ್ಟಿ ದೋಷ, ನರದೃಷ್ಟಿ ದೋಷ, ನವಗ್ರಹ ದೋಷ ಯಾವುದೇ ಒಂದು ಇದ್ರೂ ಸಹ ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಬಗೆಹರಿಯುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ನಾವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸದಾ ಕಾಲ ಕಾಲು ಮುರ್ಕೊಂಡು ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅಷ್ಟು ಪವರ್ಫುಲ್ ಆದಂತಹ ಒಂದು ರೆಮಿಡಿ ಇದು. ಹಾಗಾಗಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ಮಾತೆ ಮಹಾಲಕ್ಷ್ಮಿ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಸೋದ್ರ ಜೊತೆಗೆ ಅಷ್ಟು ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾಳೆ. ಮತ್ತು ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿದು ನಿಮ್ಮ ನೀವು ನಿಮ್ಮ ನಿಮ್ಮ ಮನೆಯ ಯಜಮಾನನಿಗೆ ತುಂಬ ತುಂಬಾ ಇದರಿಂದ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹ, ಕುಬೇರನ ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ, ಬಂಗಾರವಾಗುತ್ತೆ, ನಿಮಗೆ ಎಲ್ಲ ಮೂಲಗಳಿಂದನೂ ಹಣ ಬರುತ್ತೆ, ಅಷ್ಟು ಐಶ್ವರ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಇಂಥ ಚಿಕ್ಕ ಚಿಕ್ಕ ನೋಡಿ, ಇದಕ್ಕೇನಾದ್ರು ನಮ್ಗೆ ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಏನಿಲ್ಲ. ನಮ್ಮ ಹೆಣ್ಮಕ್ಳು ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಂಡು ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ, ಹೌದಲ್ವಾ? ಆದರೆ ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತ ಅಂದಾಗ ಅದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಹೇಳಿ? ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮಗೆ ಒಂದು ಒಳ್ಳೆಯ ರಿಸಲ್ಟೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದನ್ನು ಮಾರ್ವಾಡಿ ಹೆಂಗಸರು ಅಂದರೆ ಮಾರ್ವಾಡಿಯ ಮಹಿಳೆಯರು ಸಹ ಅವರು ಮನೆಯಲ್ಲಿ ನಾಳೆಯ ದಿನ ಇದನ್ನ ಮಾಡ್ತಾರಂತೆ ಫ್ರೆಂಡ್ಸ್. ಹಾಗಾಗಿ ಅವ್ರಿಗೆ ಹಣದ ಸಮಸ್ಯೆನೇ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಒಂದು ಈ ಒಂದು ರೆಮಿಡಿ ಮಾರ್ವಾಡಿಗಳ ಒಂದು ದೊಡ್ಡದಾದಂಥ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ನೋಡಿ, ಅವರು ತುಂಬ ಸೀಕ್ರೆಟ್ಗಳನ್ನ ಮೇಂಟೈನ್ ಮಾಡ್ತಾರೆ, ಆದರೆ ಅದನ್ನು ಅವರು ಯಾರ ಹತ್ರನೂ ಬಿಟ್ಕೊಡಲ್ಲ ಅಲ್ವಾ? ಆದರೆ ನಾವು ಇಂಥದ್ದನ್ನೆಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಸಹ ಮಾಡ್ಕೊಂಡು ಬರೋದ್ರಿಂದ ಅವರೇ ಅವ್ರ ಥರನೇ ನಾವು ಯಾವ ಹಣದ ಸಮಸ್ಯೆನೂ ಇಲ್ಲದೆ ಒಂದು ನೆಮ್ಮದಿ ಸುಖಕರವಂತಾದಂಥ ಜೀವನನ ನಾವು ಮಾಡೋಣ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ನಿಮ್ಮ ಹತ್ರ ಈ ಒಂದು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ ಫ್ರೆಂಡ್ಸ್, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ, ಅವರು ಚೆನ್ನಾಗಿರಲಿ, ನೀವು ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಒಂದು ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿಯಾಗಿರುವಂತಹ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಜೊತೆನೇ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.